Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸಂಗೀತಾ ನಾಯಕ್.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಯೋಗ ಮತ್ತು ಅಸ್ತಮಾದ ಬಗ್ಗೆ ತಿಳಿದುಕೊಳ್ಳೋಣ. ಅಸ್ತಮಾವು ಶ್ವಾಸಕೋಶದಲ್ಲಿನ ವಾಯುಮಾರ್ಗಗಳ ಮೇಲೆ ಪರಿಣಾಮ ಬೀರುವ ದೀರ್ಘಕಾಲದ ಒಂದು ಸಮಸ್ಯೆಯಾಗಿದೆ. ಅಸ್ತಮಾ ಇರುವವರಲ್ಲಿ ಸೂಕ್ಷ್ಮ ವಾಯುಮಾರ್ಗಗಳಿದ್ದು ಅವು ಪ್ರಚೋದಕಗಳಿಗೆ ಒಡ್ಡಿಕೊಂಡಾಗ ಉಬ್ಬಿಕೊಳ್ಳುತ್ತದೆ. ಇದರಿಂದ ಉಸಿರಾಡಲು ಕಷ್ಟವಾಗುತ್ತದೆ. ಅಸ್ತಮಾವನ್ನು ನಿರ್ವಹಿಸಲು ಯೋಗವು ತುಂಬ ಸಹಾಯಕವಾಗುವುದು. ಇದು ಶ್ವಾಸಕೋಶದ ಕಾರ್ಯವನ್ನು ಸುಧಾರಿಸುವುದು, ಒತ್ತಡ ಹಾಗೂ ಉರಿಯೂತವನ್ನು ಕಡಿಮೆ ಮಾಡುವುದು. ಕೆಲವು ಮುಖ್ಯವಾದ ಆಸನಗಳು: ಅರ್ಧಮತ್ಸ್ಯೇಂದ್ರಿಯ ಆಸನ, ಇದು ಶ್ವಾಸಕೋಶಗಳಿಗೆ ಆಮ್ಲಜನಕದ ಪೂರೈಕೆಯನ್ನು ಸುಧಾರಿಸುತ್ತದೆ. ಪವನ ಮುಕ್ತಾಸನ, ಇದು ಕಿಬ್ಬೊಟ್ಟೆಯ ಅಂಗಗಳನ್ನು ಮಸಾಜ್ ಮಾಡುತ್ತದೆ ಮತ್ತು ಜೀರ್ಣಕ್ರಿಯೆ ಹಾಗೂ ಅನಿಲ ಬಿಡುಗಡೆಗೆ ಸಹಾಯ ಮಾಡುತ್ತದೆ. ಸೇತುಬಂಧಾಸನ, ಇದು ಎದೆ ಮತ್ತು ಶ್ವಾಸಕೋಶಗಳನ್ನು ತೆರೆಯುತ್ತದೆ. ಇದು ಅಸ್ತಮಾ ರೋಗಿಗಳಿಗೆ ತುಂಬ ಉಪಯುಕ್ತ. ಭುಜಂಗಾಸನ, ಉಷ್ಟ್ರಾಸನ, ಅಧೋಮುಖ ಶ್ವಾನಾಸನ, ಬದ್ಧಕೋಣಾಸನ, ಚಕ್ರಾಸನಗಳು ಕೂಡ ಎದೆಯನ್ನು ಹಿಗ್ಗಿಸುತ್ತದೆ ಮತ್ತು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಪೂರ್ವೋತ್ತಾನಾಸನ, ಶಲಭಾಸನ, ಧನುರಾಸನ ಇವುಗಳು ಕೂಡ ಶ್ವಾಸಕೋಶಗಳನ್ನು ತೆರೆಯುತ್ತದೆ ಹಾಗೂ ಆಮ್ಲಜನಕದ ಸೇವನೆ ಹೆಚ್ಚಿಸುತ್ತದೆ. ಪೂರ್ವೋತ್ತಾನಾಸನ ಮಾಡುವುದು ಹೇಗೆ ಎಂದರೆ, ಎರಡು ಕಾಲುಗಳನ್ನು ಚಾಚಿ ಕುಳಿತುಕೊಳ್ಳಬೇಕು. ಅಂಗೈಗಳನ್ನು ಹಿಂದೆ ಇರಿಸಿ ಬೆರಳನ್ನು ಹಿಂದಕ್ಕೆ ತೋರಿಸಿ ಉಸಿರು ತೆಗೆದುಕೊಳ್ಳುತ್ತಾ ಸೊಂಟವನ್ನು ನಿಧಾನಕ್ಕೆ ನೆಲದಿಂದ ಮೇಲಕ್ಕೆ ಎತ್ತಬೇಕು. ಭುಜಗಳಿಂದ ಹಿಮ್ಮಡಿವರೆಗೆ ದೇಹವು ನೇರವಾಗಿರಬೇಕು. ಈ ಭಂಗಿಯಲ್ಲಿ ಸಾಮಾನ್ಯ ಉಸಿರಾಟ ಮಾಡಬೇಕು. ಆಸನಗಳ ಜೊತೆಗೆ ಪ್ರಾಣಾಯಾಮ ಮಾಡುವುದರಿಂದಲೂ ಅನೇಕ ಉಸಿರಾಟ ಹಾಗೂ ರಕ್ತ ಪರಿಚಲನಾ ಸಮಸ್ಯೆಗಳನ್ನು ದೂರ ಮಾಡಬಹುದು. ಕಪಾಲಭಾತಿ ಮತ್ತು ಭಸ್ತ್ರಿಕಾ ಪ್ರಾಣಾಯಾಮದಿಂದ ದೇಹದ ವಾಯುಮಾರ್ಗಗಳು ಶುದ್ಧೀಕರಣಗೊಳ್ಳುತ್ತವೆ. ಉಜ್ಜಯಿ ಪ್ರಾಣಾಯಾಮ ಮಾಡುವುದರಿಂದ ಗಾಳಿಯ ಹರಿವನ್ನು ನಿಯಂತ್ರಿಸಲು ಮತ್ತು ವಾಯುಮಾರ್ಗಗಳನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಅಸ್ತಮಾ ಮುದ್ರೆ ಮತ್ತು ಲಿಂಗ ಮುದ್ರೆ, ಪ್ರಾಣ ಮುದ್ರೆಗಳನ್ನು ಮಾಡುವುದರಿಂದಲೂ ಅಸ್ತಮಾದ ಸಮಸ್ಯೆಗಳು ದೂರವಾಗುವುದು. ಇದಕ್ಕೆ ಬೇಕಾದ ಉತ್ತಮ ಆಹಾರಗಳು ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು, ನಿಂಬೆ ಹಣ್ಣುಗಳು ಹಾಗೂ ತರಕಾರಿಗಳು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ ಹಾಗೂ ಶ್ವಾಸಕೋಶದ ಕಾರ್ಯವನ್ನು ಹೆಚ್ಚಿಸುತ್ತದೆ. ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ದಾಲ್ಚಿನ್ನಿ, ಕರಿಮೆಣಸು ಇವುಗಳು ಕೂಡ ಅಸ್ತಮಾ ನಿವಾರಣೆಗೆ ಪ್ರಯೋಜನಕಾರಿ. ಸಂಸ್ಕರಿಸಿದ ಆಹಾರ, ಸಕ್ಕರೆ ಆಹಾರ ಅಥವಾ ಪಾನೀಯ, ಮದ್ಯಪಾನ, ಧೂಮಪಾನದಿಂದ ದೂರವಿರಬೇಕು. ಮನೆಮದ್ದುಗಳು: ಒಣಗಿದ ಅಂಜೂರವನ್ನು ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ತುಂಬ ಒಳ್ಳೆಯದು. ಬೆಳ್ಳುಳ್ಳಿಯ 5 ಎಸಳುಗಳನ್ನು ಹಾಲಿನಲ್ಲಿ ಕುದಿಸಿ ಪ್ರತಿದಿನ ಈ ಮಿಶ್ರಣವನ್ನು ಸೇವಿಸಿದರೆ ಅಸ್ತಮಾವು ಕ್ರಮೇಣ ಗುಣವಾಗುತ್ತದೆ. ಮೇಲೆ ಹೇಳಿರುವ ಆಸನಗಳು, ಪ್ರಾಣಾಯಾಮ, ಧ್ಯಾನ ಮತ್ತು ಮುದ್ರೆಗಳು ಇವುಗಳನ್ನು ಕ್ರಮಬದ್ಧವಾಗಿ ಮಾಡುವುದರಿಂದ ಹಾಗೂ ಸರಿಯಾದ ಆಹಾರ ಪದ್ಧತಿಯನ್ನು ಅನುಸರಿಸುವುದರಿಂದ ಅಸ್ತಮಾ ದಾಳಿಯ ಸಾಧ್ಯತೆಗಳು ಗಣನೀಯವಾಗಿ ಕಡಿಮೆಯಾಗುತ್ತದೆ ಹಾಗೂ ಅದರಿಂದ ಮುಕ್ತಿ ಪಡೆಯಲು ಸಹಾಯ ಮಾಡುತ್ತದೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸಂಗೀತಾ ನಾಯಕ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ.